ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಈಗ ಪ್ರಕಟ ಆಗಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಈ ರೀತಿಯಾಗಿ ಬರುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಈ ಬಾರಿ ಬಿಜೆಪಿ 400+ ಸೀಟ್ಗಳನ್ನು ಪಡೆದುಕೊಳ್ತೀವಿ ಅನ್ನುವಂತಹ ಕಾನ್ಫಿಡೆಂಟ್ನಲ್ಲಿದ್ದರು. ಬಿಜೆಪಿಯ ಘೋಷವಾಕ್ಯವೇ ಅದಾಗಿತ್ತು. ಅಬ್ ಕಿ ಬಾರ್ 400 ಪಾರ್ ಅನ್ನುವಂತಹ ಘೋಷವಾಕ್ಯವನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸಿತ್ತು ಬಿಜೆಪಿ. ಆದರೆ ಬಿಜೆಪಿ 400 ಪಾರಾಗೋದು ಬಿಡಿ, ಮ್ಯಾಜಿಕ್ ನಂಬರ್ ಆಗಿರುವಂತಹ 271 ಕೂಡ ಬಿಜೆಪಿ ಪಾರು ಮಾಡೋದಕ್ಕೆ ಆಗಲಿಲ್ಲ. ಕಳೆದ ಬಾರಿ 303 ಸೀಟ್ಗಳನ್ನು ಗಳಿಸಿಕೊಂಡು ಭರ್ಜರಿಯಾಗಿ ಜಯವನ್ನು ಗಳಿಸಿದ್ದಂತಹ ಬಿಜೆಪಿ ಈ ಬಾರಿ 244 ಸೀಟ್ಗಳಿಗೆ ಕುಸಿತವನ್ನು ಕಂಡಿದೆ. ಹಾಗಾದರೆ ಯಾಕೆ ಹೀಗಾಯಿತು? ಬಿಜೆಪಿಯ ಭದ್ರಕೋಟೆ ಅನಿಸ್ಕೊಂಡಿರುವಂತಹ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲೋದಕ್ಕೆ ಕಾರಣಗಳೇನು? ಇನ್ನು ಎಲ್ಲ ಸಮೀಕ್ಷೆಗಳು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ನಂಬರ್ 1 ಪಾರ್ಟಿ ಆಗತ್ತೆ ಅಂತ ಹೇಳಲಾಗಿತ್ತು. ಪಶ್ಚಿಮ ಬಂಗಾಳದಲ್ಲಿ ಏನಾಯಿತು? ಇನ್ನು ಕರ್ನಾಟಕದಲ್ಲಿಯೂ ಕೂಡ ಬಿಜೆಪಿ 9 ಸೀಟ್ಗಳನ್ನು ಕಳೆದುಕೊಳ್ಳೋದಕ್ಕೆ ಕಾರಣಗಳೇನು? ಇದನ್ನೆಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಈ ಬಾರಿ ಬಿಜೆಪಿ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದು ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಲ್ಲಿ. ಉತ್ತರ ಪ್ರದೇಶ ಅಂತೂ ಬಿಜೆಪಿಯ ಭದ್ರಕೋಟೆ ಅಂತ ಹೇಳಲಾಗಿತ್ತು. ಯೋಗಿ ಆದಿತ್ಯನಾಥ್ ಅಂತಹ ಖಡಕ್ CM ಇರುವಾಗ, ಅವರದ್ದೇ ಸರ್ಕಾರ, ಬಿಜೆಪಿಯದ್ದೇ ಸರ್ಕಾರ ಇರುವಾಗ ಬಿಜೆಪಿ ಉತ್ತರ ಪ್ರದೇಶದಲ್ಲಿಯೇ ಯಾಕೆ ಹೀನಾಯವಾಗಿ ಸೋಲನ್ನು ಕಾಣ್ತು? ಬಿಜೆಪಿ ಈ ಒಂದು ಕ್ಷೇತ್ರಗಳಲ್ಲಿ, ಅಂದರೆ ಈ ಒಂದು ರಾಜ್ಯಗಳಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತು ರಾಜಸ್ಥಾನದಲ್ಲಿ ಗೆಲುವನ್ನು ಸಾಧಿಸಿದ್ರೆ, ರಾಜಸ್ಥಾನದಲ್ಲಿ ಮುನ್ನಡೆಯನ್ನು ಸಾಧಿಸಿಬಿಟ್ಟಿದ್ರೆ ಇವತ್ತು ಬಿಜೆಪಿ ಅಟ್ಲೀಸ್ಟ್ ಮ್ಯಾಜಿಕ್ ನಂಬರನ್ನು ಪಾರ್ ಮಾಡಬಹುದಿತ್ತು. ಸೊ ಅಂತಹ ಒಂದು ಸ್ಥಾನದಲ್ಲಿ ಬಿಜೆಪಿ ಇತ್ತು. ಆದರೆ ಯಾಕೆ ಹೀಗಾಯಿತು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಬಿಜೆಪಿಯ ಭದ್ರಕೋಟೆ ಅಂತ ಕರಿತಾ ಇದ್ರು. ಯೋಗಿ ಆದಿತ್ಯನಾಥ್ ಅಂತಹ ಖಡಕ್ CM, ಉತ್ತರ ಪ್ರದೇಶದಲ್ಲಿ ಭರ್ಜರಿಯಾಗಿರುವಂತಹ ಡೆವಲಪ್ಮೆಂಟ್ ಕೂಡ ಮಾಡಲಾಯಿತು. ಅದೇ ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರವನ್ನು ಕೂಡ ಉದ್ಘಾಟನೆ ಮಾಡಲಾಯಿತು. ಸೊ ಇಷ್ಟೆಲ್ಲ ಒಂದು ಪಾಸಿಟಿವ್ ಅಂಶಗಳಿದ್ದರೂ ಬಿಜೆಪಿಯ ಸೋಲಿಗೆ ಕಾರಣ ಏನು ಅನ್ನೋದನ್ನ ನೋಡೋದಾದರೆ, ಬಿಜೆಪಿಯ ಒಬ್ಬ ಮೂರ್ಖ ನಾಯಕ ಅಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್. ಬಿಜೆಪಿಯ ನಾಯಕ ಪುರುಷೋತ್ತಮ್ ರೂಪಾಲ ಅನ್ನುವಂತಹ ನಾಯಕ ಒಂದು ಎಲೆಕ್ಷನ್ನ ಪ್ರಚಾರ ಸಭೆಯಲ್ಲಿ ಓಪನ್ ಆಗಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ರಜಪೂತ ಸಮಾಜದ ಬಗ್ಗೆ, ರಜಪೂತ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಾರೆ. ಉತ್ತರ ಪ್ರದೇಶ ಮತ್ತು ರಾಜಸ್ಥಾನ ಡಿಸೈಡಿಂಗ್ ವೋಟರ್ಸ್ ಇರೋದು ರಜಪೂತ ಸಮುದಾಯದವರು. ರಾಜಸ್ಥಾನದಲ್ಲಿ ಅವರನ್ನ ರಜಪೂತ ಸಮುದಾಯದವರು ಅಂತ ಕರೀತಾರೆ, ಉತ್ತರ ಪ್ರದೇಶದಲ್ಲಿ ಅವರನ್ನ ಠಾಕೂರ್ ಸಮುದಾಯದವರು ಅಂತ ಕರೀತಾರೆ. ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗಿದ್ದೇ ಈ ಸಮುದಾಯ ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ. ಉತ್ತರ ಪ್ರದೇಶದಲ್ಲಿ ಠಾಕೂರರ ಮತಗಳೇ ಹೆಚ್ಚು ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಸೊ ಆದರೆ ಆ ಮತಗಳು ಬಿಜೆಪಿ ಗಳಿಸುವಲ್ಲಿ ವಿಫಲ ಆಗೋದಕ್ಕೆ ಕಾರಣ ಪುರುಷೋತ್ತಮ್ ರೂಪಾಲ ಕೊಟ್ಟಂತಹ ಒಂದು ಹೇಳಿಕೆ. ಏನು ಹೇಳಿಕೆಯನ್ನು ಕೊಟ್ಟಿದ್ರು ಪುರುಷೋತ್ತಮ್ ರೂಪಾಲ ಅವರು? ಒಂದು ಚುನಾವಣಾ ಪ್ರಚಾರದ ಸಭೆಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ಬ್ರಿಟಿಷರು ಮತ್ತು ವಿದೇಶಿಗರು ನಮ್ಮ ಮೇಲೆ ಆಕ್ರಮಣವನ್ನು ಮಾಡಿದ್ರು, ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಸ್ವಾತಂತ್ರ್ಯವನ್ನು ಅವರು ಕಸಿದುಕೊಂಡ್ರು. ಅದಕ್ಕೆ ಕಾರಣ ನಮ್ಮ ರಾಜರುಗಳು ಬ್ರಿಟಿಷರ ಜೊತೆ ಮತ್ತು ವಿದೇಶಿಗರ ಜೊತೆ ಒಳ ಒಪ್ಪಂದವನ್ನು ಮಾಡಿದ್ರು, ನಮ್ಮ ಹೆಣ್ಣು ಮಕ್ಕಳನ್ನು ಅವರಿಗೆ ಪೂರೈಸಿದ್ರು, ಪೂರೈಸಿ ಸಂಬಂಧವನ್ನು ಚೆನ್ನಾಗಿ ಇಟ್ಕೊಂಡಿದ್ರು ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ರಜಪೂತ ಸಮುದಾಯದ ಸಿಟ್ಟಿಗೆ ಕಾರಣ ಆಗತ್ತೆ. ಸೊ ರಜಪೂತ ಸಮುದಾಯದವರು ಈ ಬಾರಿ ವೋಟ್ ಮಾಡೋದಕ್ಕೆ ಅವರು ಅಲ್ಲಿ ಬರಲೇ ಇಲ್ಲ. ಸೊ ಹಾಗಾಗಿ ಗಣನೀಯವಾದಂತಹ ಕುಸಿತವನ್ನು ಕಾಣ್ತು. ಸೊ ಯಾವಾಗ ಉತ್ತರ ಪ್ರದೇಶದಲ್ಲಿ ಎರಡನೇ ಹಂತದ ಚುನಾವಣೆ ಆಯಿತೋ ಆ ಸಂದರ್ಭದಲ್ಲಿ ವೋಟಿಂಗ್ ಪರ್ಸಂಟೇಜ್ ಅಂದರೆ ರಜಪೂತರ ಸಮುದಾಯ, ಠಾಕೂರ್ ಸಮುದಾಯ ಎಲ್ಲಿದೆಯಲ್ಲ ಅಲ್ಲಿ ವೋಟಿಂಗ್ ಪರ್ಸಂಟೇಜ್ ಗಣನೀಯವಾಗಿ ಇಳಿಕೆಯಾಯಿತು. ಸೊ ಉಳಿದಂತಹ ಓಟ್ಗಳು SP ಪಕ್ಷಕ್ಕೆ ಬಿದ್ದವು. ಸೊ ಅದು ಒಂದು ಕಾರಣ. ಆದರೆ ಇನ್ನೊಂದು ಕಾರಣ ಅಮಿತ್ ಶಾ ಮಾಡಿದಂತಹ ತಪ್ಪು. ಅಮಿತ್ ಶಾ ಏನು ಮಾಡಿದ್ರು ಅಂದರೆ BJP ಮತ್ತು BSP ಜೊತೆ ಒಂದು ಒಳ ಒಪ್ಪಂದವನ್ನು ಮಾಡಿಕೊಂಡ್ರು. BSPಯ ವೋಟ್ ಫ್ಯಾಕ್ಟ್ರಿಗಳು ಏನಾಗಿದ್ವು ಅಂದರೆ ಈ OBC vote Mayawati ಅವರಿಗೆ ಇದ್ದಂತಹ ಒಂದು ಸ್ಟ್ರಾಂಗ್ ವೋಟ್ ಬ್ಯಾಂಕ್ ಅದು. ಆದರೆ BJP Mayawati ಅವರ ಜೊತೆ ಒಳ ಒಪ್ಪಂದವನ್ನು ಮಾಡಿಕೊಂಡ್ರು, ಮೈತ್ರಿ ಮಾಡಿಕೊಳ್ಳಿಲ್ಲ, ಒಳ ಒಪ್ಪಂದ. ಯಾವ ರೀತಿಯಾಗಿ ಒಳ ಒಪ್ಪಂದವನ್ನು ಮಾಡಿಕೊಂಡ್ರು ಅನ್ನೋದನ್ನು ಮಾಯಾವತಿಯವರು ಅದನ್ನು ಓಪನ್ ಆಗಿ ಎಲ್ರಿಗೂ ತೋರಿಸ್ಕೊಟ್ರು. ಏನು ಅಂದರೆ ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡಿದ್ರು, BJPಗೆ ಅನುಕೂಲವಾಗುವ ಥರದಲ್ಲಿ ಅಭ್ಯರ್ಥಿಗಳನ್ನು ಅಲ್ಲಿ ಅವರು ಆಯ್ಕೆ ಮಾಡಿದರು. ಸೊ ಇದು OBC ಸಮುದಾಯದವರ ಒಂದು ಸಿಟ್ಟಿಗೆ ಕಾರಣ ಆಯಿತು. ಹಾಗಾಗಿ OBC ಸಮುದಾಯದ ಓಟ್ಗಳು SP ಮತ್ತು ಕಾಂಗ್ರೆಸ್ಗೆ ಹೋದವು. ಸೊ ಹಾಗಾಗಿ ಅಲ್ಲಿ BJP ಹೀನಾಯವಾಗಿ ಸೋಲುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಇನ್ನು BJPಯಲ್ಲಿ ಬಹಳ ಅಂದರೆ ಬಹಳನೇ ಒಂದು ರೀತಿಯಾಗಿ ಕಾನ್ಫಿಡೆಂಟ್ ಆಗಿದ್ದಿದ್ದು ರಾಮ ಮಂದಿರ. ರಾಮ ಮಂದಿರ ಉದ್ಘಾಟನೆಯೂ ಕೂಡ BJPಗೆ ಕೈ ಹಿಡಿಲಿಲ್ಲ. ಯಾದವ ಸಮುದಾಯದ ವೋಟ್ ಬ್ಯಾಂಕ್ ಅಲ್ಲಿ ವೋಟ್ ಆಗಿ ಕನ್ವರ್ಟ್ ಆಗಲಿಲ್ಲ ಗೆಳೆಯರೆ. ಇನ್ನು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ BJPಯೇ ಗೆಲ್ಲುತ್ತೆ, BJPಯೇ ನಂಬರ್ 1 ಪಾರ್ಟಿ ಆಗುತ್ತೆ, TMCಯನ್ನು ಸೋಲಿಸಿ BJP number 1 party ಆಗುತ್ತೆ ಅಂತ ಹೇಳಲಾಗಿತ್ತು. ಎಲ್ಲ ಸಮೀಕ್ಷೆಗಳು ಹಾಗೇ ಹೇಳಲಾಗಿತ್ತು. ಸಂದೇಶ್ ಖಾಲಿ ಎಫೆಕ್ಟ್ ಕೂಡ ಮಮತಾ ಬ್ಯಾನರ್ಜಿ ಅವರ ಮೇಲೆ ಆಗತ್ತೆ ಅಂತ ಹೇಳಲಾಗಿತ್ತು. ಆದರೆ ಅದ್ಯಾವುದೂ ಕೂಡ ಆಗಲಿಲ್ಲ. ಯಾಕೆ ಅಂದರೆ ಇಲ್ಲಿ ಮಮತಾ ಬ್ಯಾನರ್ಜಿಯವರ ಒಂದು ಗೇಮ್ ಪ್ಲಾನ್. ಮಮತಾ ಬ್ಯಾನರ್ಜಿಯವರು ಮೊದಲು INDIA ಒಕ್ಕೂಟವನ್ನು ಸೇರಿದರು. ಯಾವಾಗ ಮಮತಾ ಬ್ಯಾನರ್ಜಿ INDIA ಒಕ್ಕೂಟವನ್ನು ಸೇರಿದ್ರಲ್ಲ, ಆಗ ಮಮತಾ ವಿರೋಧಿ ಓಟ್ಗಳು BJPಗೆ ಹೋಗ್ತಿದ್ವು. ಸೊ ಯಾಕೆ ಅಂದರೆ ಈ ಲೆಫ್ಟ್ ಪಾರ್ಟಿಗಳಿದ್ದವ್ರು ಯಾರು ಕಾಂಗ್ರೆಸ್ಗೆ ಮತವನ್ನು ನೀಡ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾರು ರೈಟಿಸ್ಟ್ಗಳು ಯಾರು ಕಾಂಗ್ರೆಸ್ಗೆ ಮತವನ್ನು ನೀಡ್ತಾ ಇರಲಿಲ್ಲ, ಅವರು BJPಗೆ ಆ ಓಟ್ಗಳು ಕನ್ವರ್ಟ್ ಆಗ್ತಾ ಇದ್ವು. ಸೊ ಮೊದಲು ಅವರು INDIA ಒಕ್ಕೂಟವನ್ನು ಮಮತಾ ಬ್ಯಾನರ್ಜಿ ಸೇರಿದ್ರು. ಆ ನಂತರ ಮಮತಾ ಬ್ಯಾನರ್ಜಿ INDIA ಒಕ್ಕೂಟವನ್ನು ಹೊರಬಂದರು, ಆ ಒಕ್ಕೂಟವನ್ನು ಬಿಟ್ಟು ಬಂದರು. ಬಿಟ್ಟು ಬಂದಿದ್ದಕ್ಕೆ ಆ ಓಟ್ಗಳು ಕೂಡ ಮಮತಾ ಅವರ ಬಳಿಯೇ ಉಳಿದುಕೊಂಡವು. ಆ ನಂತರ ಮಮತಾ ಅವರ ಆ್ಯಸ್ ಯೂಶುವಲ್ ವೋಟ್ ಬ್ಯಾಂಕ್ಗಳೇನಿದ್ವಲ್ಲ ಅವು ಅವರ ಬಳಿಯೇ ಉಳಿದುಕೊಂಡವು. ಹಾಗಾಗಿ ಅಲ್ಲಿ BJP ಗೆಲುವನ್ನು ಸಾಧಿಸೋದಕ್ಕೆ ಆಗಲಿಲ್ಲ.
ಇನ್ನು ಮಹಾರಾಷ್ಟ್ರದ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಮಹಾರಾಷ್ಟ್ರದಲ್ಲಿ BJP ಮಾಡಿಕೊಂಡಂತಹ ಎಡವಟ್ಟು ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನಿಮಗೆ ಗೆಳೆಯರೆ. ಕಳೆದ ಬಾರಿ 48 ವಿಧಾನಸಭಾ ಕ್ಷೇತ್ರಗಳಲ್ಲಿ 42 ಕ್ಷೇತ್ರಗಳನ್ನು BJP ಮತ್ತು ಶಿವಸೇನೆ ಎರಡೂ ಸೇರಿ ಗೆದ್ದುಕೊಂಡಿದ್ವು. ಅದು BJPಗೆ ಕಳೆದ ಬಾರಿ ಬಹಳ ಅಂದರೆ ಬಹಳ ಪ್ಲಸ್ ಆಯಿತು. ಆದರೆ ಈ ಬಾರಿ ಶಿವಸೇನೆಯನ್ನು ಒಡೆದು BJP ಸರ್ಕಾರವನ್ನು ಮಾಡಿತ್ತು. ಇದೇನು ದೊಡ್ಡ ಎಫೆಕ್ಟ್ ಆಗಿರಲಿಲ್ಲ. ಯಾಕೆ ಅಂದರೆ ಮೊದಲೇ ಅದು ಒಂದು ತರಹ ಅಸಹಕಾರ ಮೈತ್ರಿಯಾಗಿತ್ತು. ಯಾಕೆಂದರೆ ಶಿವಸೇನೆ ಯಾವಾಗಲೂ ಕೂಡ BJP ಜೊತೆಗೆ ಇರ್ತಾ ಇತ್ತು. ಆದರೆ ಶಿವಸೇನೆ ಕಾಂಗ್ರೆಸ್ ಜೊತೆಗೆ ಹೋಗಿ ಸರ್ಕಾರ ಮಾಡಿದ್ದು ಅಲ್ಲಿನ ಜನರಿಗೂ ಕೂಡ ಇಷ್ಟ ಇರಲಿಲ್ಲ. ಆದರೆ ಇದು BJPಗೆ ದೊಡ್ಡ ಮಟ್ಟದ ಎಫೆಕ್ಟ್ ಆಗಿಲ್ಲ. ಆದರೆ BJPಗೆ ದೊಡ್ಡ ಮಟ್ಟದ ಎಫೆಕ್ಟ್ ಆಗಿದ್ದು NCPಯ ಅಜಿತ್ ದಾದಾ ಪವಾರ್ ಅವರನ್ನು ಕರೆದುಕೊಂಡು ವಾಪಸ್ಸು ಬಂದಿದ್ದು. NCPಯ ಅಜಿತ್ ದಾದಾ ಪವಾರ್ ಅವರನ್ನ ಕರೆದುಕೊಂಡು ಬಂದರು, ಅವರನ್ನ DCM ಮಾಡಿದ್ರು. ಸೊ ಇದು ದೊಡ್ಡ ಮಟ್ಟದ ಎಫೆಕ್ಟ್ ಆಯಿತು. ಕಾರಣ ಏನು ಅಂದರೆ ಇದೇ BJPಯವರು NCPಯ ಅಜಿತ್ ದಾದಾ ಪವಾರ್ ಅವರನ್ನು ದೊಡ್ಡ ಭ್ರಷ್ಟ ಅಂತ ಇದ್ದರು. ಅವರ ಬಳಿ ಸಿಕ್ಕಾಪಟ್ಟೆ ಕೇಸ್ ಫೈಲ್ಗಳಿದೆ. ಇದೇ ಏಕನಾಥ್ ಶಿಂದೆ ಅವರೇ ಹೇಳ್ತಾ ಇದ್ರು, ಅಜಿತ್ ದಾದಾ ಪವಾರ್ ಅವರು ಮಾಡಿರುವಂತಹ ಅತಿ ದೊಡ್ಡ ಭ್ರಷ್ಟಾಚಾರದ ಎಲ್ಲ ಹಗರಣಗಳು ನನ್ನ ಕೈಯಲ್ಲಿದ್ದಾವೆ, ಅವೆಲ್ಲವೂ ಕೂಡ ನನಗೆ ಗೊತ್ತು, ಆ ಎಲ್ಲ ವಿತ್ ಸಾಕ್ಷಿಗಳು ಎಲ್ಲವೂ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಅವರ ಜೊತೆನೇ ಇವರು ಮೈತ್ರಿಯನ್ನು ಮಾಡಿಕೊಂಡ್ರು. ಇದು ಅಲ್ಲಿನ ಮೂಲ BJPಗರಿಗೆ ಇಷ್ಟ ಆಗಲಿಲ್ಲ, ಮೂಲ BJP ವೋಟರ್ಸ್ಗಳಿಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಒಬ್ಬ ಭ್ರಷ್ಟನನ್ನ ಕರೆದುಕೊಂಡು ಬಂದು BJP washing machine ಒಳಗಡೆ ಹಾಕಿದ್ರೆ ಅವನು ಪರಿಪಕ್ವವಾಗಿ ವಾಪಸ್ ಬರ್ತಾನೆ ಅನ್ನುವಂತಹ ಮಾತುಗಳು ಕೇಳಿಬಂದವು. ಹಾಗಾಗಿ ಈ ಬಾರಿ ಮಹಾರಾಷ್ಟ್ರದ ಪಕ್ಕಾ BJP ವೋಟರ್ಸ್ಗಳೇನಿದ್ರಲ್ಲ ಅವ್ರ್ಯಾರೂ ಕೂಡ ವೋಟ್ ಮಾಡಲಿಲ್ಲ, ಅವರು ಮನೆಯಲ್ಲಿಯೇ ಕುಳಿತರು. ಹಾಗಾಗಿ BJPಗೆ ಮಹಾರಾಷ್ಟ್ರ ಕೂಡ ಕೈ ಕೊಡ್ತು. ಇನ್ನು ಅಂತಿಮವಾಗಿ ಕರ್ನಾಟಕದ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಕರ್ನಾಟಕದ ವಿಚಾರದಲ್ಲಿ ಕಳೆದ ಬಾರಿ BJP 25 ಸೀಟ್ಗಳನ್ನು ಗೆದ್ದಿತ್ತು. ಈ ಬಾರಿ ಅದು 17ಕ್ಕೆ ಕುಸಿದಿದೆ. ಅಂದರೆ 9 ಸ್ಥಾನಗಳನ್ನು ಕಳೆದುಕೊಂಡಿದೆ. 9 ಸ್ಥಾನಗಳನ್ನು ಕಳೆದುಕೊಳ್ಳೋದಕ್ಕೆ ಕಾರಣ ಏನು ಅಂತ ಅಂದರೆ BJPಯವರೇ ಮಾಡಿಕೊಂಡಂತಹ ಎಡವಟ್ಟು. ಯಾಕೆ ಅಂದರೆ ಕೆಲವು ಕಡೆ ಅಭ್ಯರ್ಥಿಗಳ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಗೊಂದಲವನ್ನು ಮಾಡಿಕೊಂಡ್ರು. ಗೆಲ್ಲಬೇಕಾದಂತಹ ಅಭ್ಯರ್ಥಿಗಳಿಗೆ ಈ ಬಾರಿ ಟಿಕೆಟನ್ನು ಕೊಡಲಿಲ್ಲ. ಉದಾಹರಣೆಗೆ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಅವರಿಗೆ ಕೊಡಬೇಕಾಗಿತ್ತು. ಕರಡಿ ಸಂಗಣ್ಣ ಅವರನ್ನ ಬಿಟ್ಟು ಬಸವರಾಜ್ ಕ್ಯಾವಟರ್ ಅವರಿಗೆ ಕೊಟ್ಟರು. ಹಾಗಾಗಿ ಕೊಪ್ಪಳವನ್ನು ಕಳೆದುಕೊಂಡ್ರು. ರಾಯಚೂರಿನಲ್ಲಿ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಟಿಕೆಟನ್ನು ಕೊಟ್ಟರೂ ಕೂಡ ಅವರು ಅಲ್ಲಿ ಕಳೆದುಕೊಂಡ್ರು. ಆ ನಂತರ ಬೀದರ್ನಲ್ಲಿ ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ಕೊಡಲೇಬಾರ್ದು ಅಂತ ಹೇಳ್ತಾ ಇದ್ರು. ಅಲ್ಲಿನ BJPಯ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ರು, ಸಾಕು, ಇಷ್ಟು ಇಷ್ಟು ದಿನ ಭಗವಂತ ಖೂಬಾ ಅವರಿಗೆ ಕೊಟ್ಟಿದ್ದೀರಾ, ಈ ಬಾರಿ ಆದರೂ ಅಭ್ಯರ್ಥಿಯನ್ನು ಚೇಂಜ್ ಮಾಡಿ ಅಂತ ಹೇಳಿದ್ರು. ಆದರೂ ಕೂಡ BJP ಕೇಳಲಿಲ್ಲ. ಅಲ್ಲಿ ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ಕೊಟ್ಟು ಸೋತರು. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ವಿಚಾರ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡಿಲ್ಲ ಅಂತ ಅವರ ಪಕ್ಷದವರೇ ಆದಂತಹ ರಮೇಶ್ ಕತ್ತಿಯವರು ಒಂದು ರಿಪೋರ್ಟನ್ನು ಕಳಿಸ್ತಾರೆ, ನನಗೆ ಟಿಕೆಟ್ ಕೊಡಿ, ನಾನು ಅಭಿವೃದ್ಧಿ ಕಾರ್ಯವನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ರಮೇಶ್ ಕತ್ತಿಯವರ ಪರವಾಗಿ ದೊಡ್ಡದಾಗಿರುವಂತಹ ಬೆಂಬಲ ಪಡೆ ಇತ್ತು. ಆದರೆ ಮತ್ತೆ ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟನ್ನು ಕೊಟ್ಟರು. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿಯವರ ಪ್ರಚಾರವೂ ಕೂಡ ಇದರ ಜೊತೆ ಆ್ಯಡ್ ಆಗಿ ಪ್ರಿಯಾಂಕಾ ಜಾರಕಿಹೊಳಿ ಸಂಸತ್ತನ್ನು ಪ್ರವೇಶಿಸಿದ್ರು. ಸೊ ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇವರೇ ಮಾಡಿಕೊಂಡಂತಹ ಗೊಂದಲದಿಂದ 9 ಸೀಟ್ಗಳನ್ನು, ಸಾರಿ, 8 ಸೀಟ್ಗಳನ್ನು ಬಿಜೆಪಿ ಕಳೆದುಕೊಳ್ಳಬೇಕಾದಂತಹ ಸ್ಥಿತಿ ನಿರ್ಮಾಣ ಆಯಿತು. ಸೊ ಹೀಗಾಗಿ ಈಗ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂದರೆ, ತಾವು ಏಕಪಕ್ಷೀಯವಾಗಿ ಸರ್ಕಾರವನ್ನು ರಚನೆ ಮಾಡೋದಕ್ಕಾಗೋದಿಲ್ಲ. ಈಗ TDP ಮತ್ತು JDUನ ಅವರಿಬ್ಬರ ಒಂದು ಡಿಸೈಡ್, ಅವ್ರು ಏನು ಡಿಸೈಡ್ ಮಾಡ್ತಾರೋ ಅದರ ಮೇಲೆ ದೇಶದ ಭವಿಷ್ಯ ನಿಂತಿದೆ. Narendra Modi ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರಾ? ಒಂದು ವೇಳೆ ಅವರು ಪ್ರಧಾನಮಂತ್ರಿ ಆದರೂ ಕೂಡ ಸುಲಭವಾಗಿ ಇಷ್ಟು 10 ವರ್ಷ ಸರ್ಕಾರವನ್ನು ನಡೆಸ್ಕೊಂಡು ಹೋದ್ರಲ್ಲ, ಅಷ್ಟು ಸುಲಭ ಅಂತೂ ಇರೋದಿಲ್ಲ. ಅಲ್ಲಿ ಮತ್ತಷ್ಟು ಮಗದಷ್ಟು ಸಮಸ್ಯೆಗಳು ಎಲ್ಲವೂ ಕೂಡ ಎದುರಾಗುತ್ತೆ. ಅದೇನು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಇದಾಗಿತ್ತು ಗೆಳೆಯರೆ ಬಿಜೆಪಿಯ ಸೋಲಿಗೆ ಪ್ರಮುಖ ಕಾರಣಗಳ ವಿವರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.